ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Aradhya education YouTube channel. ಇಲ್ಲಿ ನಾವು ಸಾಮಾನ್ಯ ಕನ್ನಡ ಮತ್ತು ಮತ್ತು ಸಾಮಾನ್ಯ ವಿಜ್ಞಾನಕ್ಕೆ ಸಂಬಂಧಿಸಿದಂತೆ ಒಂದು ಹತ್ತು ಪ್ರಶ್ನೆಗಳ ಒಂದು ಚಿಕ್ಕ ಸಂಚಿಕೆಯನ್ನು ಮಾಡಿದ್ದೇವೆ. ಈ ಸಂಚಿಕೆ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಹೊಸ ವ್ಯಕ್ತಿಯಾಗಿದ್ದರೆ ಒಂದು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆದ್ದರಿಂದ ನಾವು ಯಾವುದೇ ಒಂದು ವಿಡಿಯೋ ಮಾಡಿದರೆ ನಿಮಗೆ ತಕ್ಷಣ ನೋಟಿಫೈ ಆಗುತ್ತೆ. ಇದನ್ನು ಮುಗಿಸುತ್ತಾ ನಾವು ಈ ಸಂಚಿಕೆಯ ಮೊದಲನೆಯ ಪ್ರಶ್ನೆಗೆ ಹೋಗೋಣ. ಈ ಸಂಚಿಕೆಯ ಮೊದಲನೇ ಪ್ರಶ್ನೆ ಹೀಗಿದೆ ನೋಡಿ, ಕರ್ನಾಟಕದ ನೃತ್ಯ ಯಾವುದು? ಏನಿದೆ ಪ್ರಶ್ನೆ? ನಮ್ಮ ಕರ್ನಾಟಕದ ಕರ್ನಾಟಕದ ನೃತ್ಯ ಯಾವುದು? ಕರ್ನಾಟಕ ನೃತ್ಯ ಯಾವುದು? ಡೊಳ್ಳು ಕುಣಿತ, ಕಂಸಾಳೆ, ಯಕ್ಷಗಾನ ಯಾವುದೂ ಅಲ್ಲ. ಏನಿದೆ? ಕರ್ನಾಟಕ ನೃತ್ಯ ಅಂತ ಬಂದಾಗ ಯಕ್ಷಗಾನ ಆಗುತ್ತೆ. ಕರ್ನಾಟಕ ನೃತ್ಯ ಯಕ್ಷಗಾನ. ಇದೇ ರೀತಿಯಾಗಿ ಇದೇ ರೀತಿಯಾಗಿ ಹಲವು ಕಾಂಪಿಟೇಟಿವ್ ಎಕ್ಸಾಮ್ಗಳಲ್ಲಿ ವಿವಿಧ ರೀತಿಯಾಗಿ ಇದರ ಮೇಲೆ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಹೇಗೆಂದರೆ, ಕರ್ನಾಟಕದ ಗೀತೆ ಯಾವುದು? ಕರ್ನಾಟಕದ ಪ್ರಾಣಿ ಯಾವುದು? ಕರ್ನಾಟಕದ ಪಕ್ಷಿ ಯಾವುದು? ಇದೇ ರೀತಿಯಾಗಿ ಹಲವಾರು ಹಲವಾರು ಪ್ರಶ್ನೆಗಳನ್ನು ಇದೇ ರೀತಿಯಾಗಿ ಕೇಳಿದ್ದಾರೆ. ಆದ ಕಾರಣ ನೀವು ಓದಬೇಕಾದರೆ ಒಂದು ವಿಷಯದ ಪ್ರ ಒಂದು ವಿಷಯದ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ತೆಗೆದುಕೊಳ್ಳಬೇಕು. ಈ ಕರ್ನಾಟಕ ಬಗ್ಗೆ ಓದಿದ ಅಂದರೆ ಓದ್ತಿದ್ದೀರಂದರೆ ಕರ್ನಾಟಕದ ಯಾವುದೇ ಯಾವುದೇ ಪ್ರಶ್ನೆ ಕೇಳಿದರೆ ನಿಮಗೆ ಬರಬೇಕು, ಆ ಥರ ಓದಬೇಕು. ಅದು ಆದಮೇಲೆ ಎರಡನೇ ಪ್ರಶ್ನೆ ಎರಡನೇ ಪ್ರಶ್ನೆ ಹೀಗಿದೆ ನೋಡಿ. ಎರಡನೇ ಪ್ರಶ್ನೆ ಏನಪ್ಪ ಅಂದರೆ, ಉತ್ತರದಿಂದ ದಕ್ಷಿಣ ಉತ್ತರದಿಂದ ದಕ್ಷಿಣಕ್ಕೆ ಎಷ್ಟು ಅಂತರವಿದೆ? ಅಂದರೆ ಇಲ್ಲಿ ನಮ್ಮ ಉತ್ತರ ಅಂದರೆ ಯಾವುದು? ನಮ್ಮ ಕರ್ನಾಟಕ ಬರುತ್ತೆ. ಇಲ್ಲಿ ನಾವು ಕರ್ನಾಟಕ ಬಗ್ಗೆ ಮಾತಾಡಬೇಕಾದ್ರೆ ಕರ್ನಾಟಕ ಬರುತ್ತೆ. ಏನು ನಮ್ಮ ಕರ್ನಾಟಕದ ಉತ್ತರದಿಂದ ಇಲ್ಲಿ ಒಂದು ರಫ್ ರಫ್ ಆಗಿರೋ ಕರ್ನಾಟಕ ನಕ್ಷೆ ಬಿಡಿಸ್ತೀನಿ ನೋಡಿ, ನಗಬೇಡಿ, ಸುಮ್ಮನೆ ಬಿಡಿಸ್ತೀನಿ ಹಾಗೆ. ಓಕೆ, ಸಾರಿ, ಕರ್ನಾಟಕ ನಕ್ಷೆ. ಓಕೆ, ಹ್ಞೂ ಏನು ಈ ಪ್ರಶ್ನೆ ಏನಂತಿದೆ? ಉತ್ತರದಿಂದ ದಕ್ಷಿಣದ ಉತ್ತರ ತುದಿಯಿಂದ ದಕ್ಷಿಣದ ತುದಿವರೆಗೆ, ಅಂದರೆ ಇಲ್ಲಿ ನಮ್ಮ ಬೀದರಿಂದ ಚಾಮರಾಜನಗರವರೆಗೆ ನೋಟ್ ಮಾಡ್ಕೋಬೇಕು. ಉತ್ತರ ಅಂದರೆ ಬೀದರಿಂದ ಚಾಮರಾಜನಗರ, ಇಲ್ಲಿಂದ ಇಲ್ಲಿಯವರೆಗೆ ಎಷ್ಟು ಅಂತರವಿದೆ ಅಥವಾ ಎಷ್ಟು ಡಿಸ್ಟೆನ್ಸ್ ಇದೆ ಅಂತ ಪ್ರಶ್ನೆ ಇದೆ. ಆಪ್ಷನ್ಗಳನ್ನು ನೋಡೋಣ. ಆರುನೂರ ಎಪ್ಪತ್ತೊಂಬತ್ತು ಕಿಲೋಮೀಟ್ರ್ಗಳು, ಏಳ್ನೂರು ಕಿಲೋಮೀಟ್ರ್ಗಳು, ಏಳ್ನೂರ ಐವತ್ತು ಕಿಲೋಮೀಟ್ರ್ಗಳು, ಎಂಟುನೂರ ಒಂಬತ್ತು ಕಿಲೋಮೀಟ್ರ್ಗಳು. ಏನಿದೆ ಆನ್ಸರ್? ಏನಿದೆ ಇಲ್ಲಿ? ಏಳ್ನೂರ ಐವತ್ತು ಕಿಲೋಮೀಟ್ರ್ಗಳು. ಏನು ನಮ್ಮ ಉತ್ತರ ಉತ್ತರದಿಂದ ದಕ್ಷಿಣವರೆಗೆ ಏಳ್ನೂರ ಐವತ್ತು ಕಿಲೋಮೀಟ್ರ್ಗಳು. ಅದೇ ರೀತಿ ನಮ್ಮ ಪೂರ್ವದಿಂದ ಪಶ್ಚಿಮದವರೆಗೆ ಅಥವಾ ಪಶ್ಚಿಮದಿಂದ ಎಷ್ಟು ಇದೆ?
ಏನು ಅಂತರ ಎಷ್ಟಿದೆ ಇಲ್ಲಿಂದ ಇಲ್ಲಿಗೆ ಅಥವಾ ಇಲ್ಲಿಂದ ಇಲ್ಲಿಗೆ ಅಂತರ ಎಷ್ಟಿದೆ? ಇಲ್ಲಿಂದ ಇಲ್ಲಿಗೆ ಅಂದರೆ ಪೂರ್ವದಿಂದ ಪಶ್ಚಿಮ ಅಥವಾ ಪಶ್ಚಿಮದಿಂದ ಉತ್ತರದಾದರೆ ನಾಲ್ಕುನೂರು ಕಿಲೋಮೀಟ್ರ್ಗಳಷ್ಟು, ನಾನ್ನೂರು ಕಿಲೋಮೀಟ್ರ್ಗಳಷ್ಟು ದೂರ ಇದೆ. ಆಯಿತಾ ವೀಕ್ಷಕರೇ? Okay, done. ಈಗ ಮುಂದಿನ ಪ್ರಶ್ನೆಗೆ ಹೋಗೋಣ. ಮುಂದಿನ ಪ್ರಶ್ನೆ ಮೂರನೇ ಪ್ರಶ್ನೆ. ಮೂರನೇ ಪ್ರಶ್ನೆ ವೀಕ್ಷಕರೇ ಹೀಗಿದೆ ನೋಡಿ. ಕನ್ನಡದ ಮೊದಲ ಪತ್ರಿಕೆ ಯಾವುದು? ಏನು ಕನ್ನಡದ ಮೊದಲ ಪತ್ರಿಕೆ ಯಾವುದು? ಕೇಸರಿ, ಮಂಗಳೂರು ಸಮಾಚಾರ, ನಿತ್ಯವಾಣಿ, ಮೇಲಿನ ಎಲ್ಲವೂ. ಮೇಲಿನ ಎಲ್ಲವೂ ಏನಿದೆ ಕನ್ನಡದ ಮೊದಲ ಪತ್ರಿಕೆ. ಕನ್ನಡದ ಮೊದಲನೇ ಪತ್ರಿಕೆ ನೋಡೋದಾದರೆ ಬಿ ಮಂಗಳೂರು ಸಮಾಚಾರ. ಆಯಿತಾ ವೀಕ್ಷಕರೇ? ಮಂಗಳೂರು ಸಮಾಚಾರ. ಈಗ ನಾಲ್ಕನೇ ಪ್ರಶ್ನೆ ನೋಡೋದಾದರೆ ನಾಲ್ಕನೇ ಪ್ರಶ್ನೆ ಹೀಗಿದೆ ನೋಡಿ. ನಾಲ್ಕನೇ ಪ್ರಶ್ನೆ ಏನಿದೆ? ಕರ್ನಾಟಕದ ಗಾಂಧಿ ಎಂದು ಯಾರನ್ನು ಕರೆಯುತ್ತಾರೆ? ಏನು ಕರ್ನಾಟಕದ ಗಾಂಧಿ, ಕರ್ನಾಟಕದ ಗಾಂಧಿ ಎಂದು ಯಾರನ್ನು ಕರೆಯುತ್ತಾರೆ? ಮಹಾತ್ಮ ಗಾಂಧೀಜಿಯವರು, ಖಾನ್ ಅಬ್ದುಲ್ ಗಫಾರ್ ಖಾನ್ ಅವರಿಗೆ, ಹರ್ಡೇಕರ್ ಮಂಜಪ್ಪ ಅವರಿಗೆ ಹಾಗೂ ಪುಟ್ಟಿ ಶ್ರೀರಾಮುಲು. ನಾವೇನು ಕ್ವಶನು ಕರ್ನಾಟಕದ ಗಾಂಧಿ, ಓ ಕರ್ನಾಟಕದ ಗಾಂಧಿ ಬಂದ್ಬಿಟ್ಟು ಬಂದ್ಬಿಟ್ಟು ಅಂದು ಮಹಾತ್ಮ ಗಾಂಧಿಯವರಿಗೆ ಟಿಕ್ಕಾಗಿ ಬರ್ತೀವಿ. ಅದು ಅಲ್ಲ, ಇಲ್ಲಿ ಪ್ರಶ್ನೆ ಬೇರೆಯೇ ಇದೆ. ಕರ್ನಾಟಕದ ಗಾಂಧಿ ಎಂದು ಯಾರನ್ನು ಕರೆಯುತ್ತಾರೆ? ಆಯಿತಾ, ಕರ್ನಾಟಕದ ಗಾಂಧಿ ಎಂದು ಹರ್ಡೇಕರ್ ಮಂಜಪ್ಪ ಅವರಿಗೆ ಕರೆಯುತ್ತಾರೆ. ಅದೇ ರೀತಿಯಾಗಿ ಈ ಖಾನ್ ಅಬ್ದುಲ್ ಗಫಾರ್ ಖಾನ್ ಅವರಿಗೆ ಏನೇನು ಕರೀತಾರಪ್ಪ ಅಂದರೆ ಗಡಿನಾಡ, ಏನು ಗಡಿನಾಡ, ಗಡಿನಾಡ ಗಾಂಧಿ ಎಂದು. ಯಾರಿಗೆ? ಖಾನ್ ಅಬ್ದುಲ್ ಗಫಾರ್ ಖಾನ್ ಅವರಿಗೆ ಗಡಿನಾಡ ಗಾಂಧಿ ಎಂದು ಕರೆಯುತ್ತಾರೆ. ಓಕೆನಾ? ಇವರಿಗೆ ಗಡಿನಾಡ ಗಾಂಧಿ ಎಂದು ಕರೆಯುತ್ತಾರೆ. ಇಲ್ಲಿ ನಮ್ಮ ಪ್ರಶ್ನೆಗೆ ಉತ್ತರ ಏನಪ್ಪ ಅಂದರೆ ಈಗ ಏನು ಕರ್ನಾಟಕದ ಗಾಂಧಿ, ಕರ್ನಾಟಕದ ಗಾಂಧಿ ಎಂದು ಹರ್ಡೇಕರ್ ಮಂಜಪ್ಪ ಅವರಿಗೆ ಕರೆಯುತ್ತಾರೆ. ಓಕೆ, ಕನ್ಫ್ಯೂಷನ್ ಇಲ್ಲ ತಾನೆ? ಕರ್ನಾಟಕದ ಗಾಂಧಿ ಎಂದು ಹರ್ಡೇಕರ್ ಮಂಜಪ್ಪ ಅವರಿಗೆ ಕರೆಯುತ್ತಾರೆ. ಆಯಿತಾ? ಇವರಿಗೆ ಅಂತ ಏನಂತ ಕರೀತಾರಪ್ಪ ಅಂದರೆ ಖಾನ್ ಅಬ್ದುಲ್ ಗಫಾರ್ ಖಾನ್ ಅವರಿಗೆ ಗಡಿನಾಡ ಗಾಂಧಿ ಎಂದು. ಓಕೆನಾ? ಓಕೆ. ಈಗ ಐದನೇ ಪ್ರಶ್ನೆ. ಐದನೇ ಪ್ರಶ್ನೆ ನೋಡೋದಾದರೆ ಐದನೇ ಪ್ರಶ್ನೆ ಹೇಗಿದೆ? ಕರ್ನಾಟಕದ ರೇಷ್ಮೆ ನಗರಿ, ರೇಷ್ಮೆ ನಗರಿ ಅನ್ಬೋದು, ರೇಷ್ಮೆ ನಗರಿ, ರೇಷ್ಮೆ ಜಿಲ್ಲೆಯೂ ಕೂಡ ಅನ್ಬೋದು. ಯಾಕಂದರೆ ಇಲ್ಲಿ ರಾಜರಾಜೇಶ್ವರಿ ನಗರ ಜಿಲ್ಲೆ ಆಗಿರೋದ ಕಾರಣದಿಂದ ನಾವು ಇಲ್ಲಿ ಜಿಲ್ಲೆ ತಗೊಳಕ್ಕಾಗಲಿಲ್ಲ. ಓಕೆ, ಅದಕ್ಕೆ ನಗರಿ ತಗೊಂಡಿದ್ದೀವಿ. ಕರ್ನಾಟಕದ ರೇಷ್ಮೆ ನಗರಿ ಎಂದು ನಮ್ಮ ರಾಮನಗರಕ್ಕೆ ಕರೆಯುತ್ತಾರೆ. ಹೌದಾ ಅಲ್ವೋ? ರಾಮನಗರಕ್ಕೆ ಕರೆಯುತ್ತಾರೆ. ಓಕೆ, ಈಗ ಆರನೇ ಪ್ರಶ್ನೆ ವೀಕ್ಷಕರೇ. ಆರನೇ ಪ್ರಶ್ನೆ ಹೀಗಿದೆ ನೋಡಿ. ಕರ್ನಾಟಕದ ಕಬೀರ ಎಂದು ಯಾರನ್ನು ಕರೆಯುತ್ತಾರೆ? ಏನಿದೆ ಪ್ರಶ್ನೆ? ಕರ್ನಾಟಕ ಕಬೀರ, ಕರ್ನಾಟಕದ ಕಬೀರ ಎಂದು ಪುರಂದರದಾಸರಿಗೆ, ಕನಕದಾಸರು, ಕಾಳಿದಾಸರು, ಶಿಶುನಾಳ ಶರೀಫರು. ಏನಿದೆ? ಕರ್ನಾಟಕದ ಕಬೀರ, ಕರ್ನಾಟಕದ ಕಬೀರ ಎಂದು ಶಿಶುನಾಳ ಶರೀಫರಿಗೆ ಕರೆಯುತ್ತಾರೆ. ಇದು ಎಲ್ರಿಗೂ ಗೊತ್ತಿರೋ ಪ್ರಶ್ನೆ, ಈಸಿಯಾಗಿದೆ. ಆಯಿತಾ? ಈಗ ಏಳನೇ ಪ್ರಶ್ನೆ. ಏಳನೇ ಪ್ರಶ್ನೆ ಹೀಗಿದೆ ನೋಡಿ. ಇದು ಕೂಡ ಅದೇ ಥರ. ಇಲ್ಲಿ ನಾವು ಕರ್ನಾಟಕನೂ ತಗೋಬೋದು ಅಥವಾ ಇಲ್ಲಿ ಕನ್ನಡ ಕೂಡ ಬರ್ಬೋದು.
ಕೆಲವೊಂದು ಕಾಂಪಿಟೇಟಿವ್ ಎಕ್ಸಾಮ್ಗಳಲ್ಲಿ ಕನ್ನಡ ಕೂಡ ಕೊಟ್ಟಿದ್ದಾರೆ, ಕೆಲವೊಂದರಲ್ಲಿ ಕರ್ನಾಟಕ ಕೂಡ ಕೊಟ್ಟಿದ್ದಾರೆ. ಅದೇ ಕಾರಣದಿಂದ ನಾವು ಕರ್ನಾಟಕ ಅಂತ ತೆಗೆದುಕೊಂಡಿದ್ದೇವೆ. ಕರ್ನಾಟಕದ ಮೀರಾಬಾಯಿ ಎಂದು ಯಾರನ್ನು ಕರೆಯುತ್ತಾರೆ? ಕರ್ನಾಟಕದ ಮೀರಾಬಾಯಿ, ಮೀರಾಬಾಯಿ ಅತ್ತಿಮಬ್ಬೆ, ಅಕ್ಕ ಮಹಾದೇವಿ, ಶಾಕುಂತಲೆ, ಮೀ ಯಾವುದೂ ಅಲ್ಲ. ಇಲ್ಲೇನಿದೆ, ಮೀರಾಬಾಯಿ ಎಂದು ನಮ್ಮ ಅಕ್ಕ ಮಹಾದೇವಿಯವರಿಗೆ ಕರೆಯುತ್ತಾರೆ. ಆಯಿತಾ? ಕ್ಲಿಯರ್ ಆಯ್ತಲ್ವಾ ಅಕ್ಕ ಮಹಾದೇವಿಯರಿಗೆ? ಓಕೆ. ಈಗ ಎಂಟನೇ ಪ್ರಶ್ನೆ, ಎಂಟನೇ ಪ್ರಶ್ನೆ ಹೇಗಿದೆ ನೋಡಿ ವೀಕ್ಷಕರೇ. ಎಂಟನೇ ಪ್ರಶ್ನೆ, ಕರ್ನಾಟಕದಲ್ಲಿ ರಾಷ್ಟ್ರಕವಿ ಎಂಬ ಬಿರುದು ಎಷ್ಟು ಜನ ಪಡೆದುಕೊಂಡಿದ್ದಾರೆ? ಏನು ನಮ್ಮ ಕರ್ನಾಟಕದಲ್ಲಿ ಅಥವಾ ಕನ್ನಡಿಗರು ಅಂತ ಹೇಳ್ಬೋದು ಇವರಿಗೆ, ಕನ್ನಡಿಗರು ಅಥವಾ ನಮ್ಮ ಕನ್ನಡದ ಕವಿ ವೃಂದ ಏನೋ ಒಂದು ಬರ್ಬೋದು ಕ್ವಶನ್ ಅಥವಾ ಅಲ್ವಾ. ಕರ್ನಾಟಕದಲ್ಲಿ ಕನ್ನಡಿಗರು ಅಥವಾ ಕರ್ ಕನ್ನಡದ ಕವಿ ವೃಂದದಲ್ಲಿ ಅಂತ ಬರ್ಬೋದು. ಏನು ಕ್ವಶನ್, ಕರ್ನಾಟಕದಲ್ಲಿ ರಾಷ್ಟ್ರಕವಿ ಎಂದು ರಾಷ್ಟ್ರಕವಿ ಎಂಬ ಬಿರುದು ಅಥವಾ ರಾಷ್ಟ್ರಕವಿ ಎಂಬ ಬಿರುದು ಎಷ್ಟು ಜನ ಪಡೆದುಕೊಂಡಿದ್ದಾರೆ? ಎರಡು, ನಾಲ್ಕು, ಮೂರು, ಐದು. ಎಷ್ಟು ಜನ ಪಡೆದುಕೊಂಡಿದ್ದಾರೆ? ರಾಷ್ಟ್ರಕವಿ ಎಂಬ ಬಿರುದು ಟೋಟಲ್ಲಾಗಿ ಮೂರು ಜನ ಪಡೆದುಕೊಂಡಿದ್ದಾರೆ. ಮೂರು ಜನ ಯಾರಂತ ಗೊತ್ತಾ? ಹೇಳ್ತೀನಿ ನೋಡಿ ಇಲ್ಲಿ. ಇಲ್ಲಿ ಕುವೆಂಪು ಅವರು, ಜಿ ಎಸ್ ಶಿವರುದ್ರಪ್ಪ ಅವರು ಮತ್ತು ಎಂ ಗೋವಿಂದಪ್ಪಯ್ಯವರು. ಆಯಿತಾ? ಮೂವರು ಯಾರ್ಯಾರು? ರಾಷ್ಟ್ರಕವಿ ಕುವೆಂಪು, ರಾಷ್ಟ್ರಕವಿ ಜಿ ಎಸ್ ಶಿವರುದ್ರಪ್ಪ, ರಾಷ್ಟ್ರಕವಿ ಎಂ ಗೋವಿಂದಪ್ಪಯ್ಯ. ಆಯಿತಾ? ಕ್ಲಿಯರ್ ಆಯ್ತಾ ವೀಕ್ಷಕರೇ ಪ್ರಶ್ನೆ? ಓಕೆ. ಮುಂದಿನ ಪ್ರಶ್ನೆ ಒಂಬತ್ತನೇ ಪ್ರಶ್ನೆ ನೋಡೋದಾದರೆ, ಒಂಬತ್ತನೇ ಪ್ರಶ್ನೆ ಏನಿದೆ, ದರಾ ಬೇಂದ್ರೆ. ಇಲ್ಲಿ ಮೊದಲನೇದಾಗಿ ದರ, ದಾರದ ಇದರ ವಿಸ್ತೃತ ರೂಪ ಏನಂದರೆ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ. ಏನು? ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅವರಿಗೆ ಯಾವ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ಪಡೆದಿದೆ? ಇಲ್ಲಿ ಜ್ಞಾನಪೀಠ ಪ್ರಶಸ್ತಿ ಅಂದಾಗ ನಮಗೆ ನೆನಪಾಗೋದು ಎಂಟು ಜನಗಳು. ಎಷ್ಟು ಜನ? ಎಂಟು ಜನ. ಟೋಟಲ್ ಕನ್ನಡದಿಂದ ಎಂಟು ಜನ ಅವರಿಗೆ ಜ್ಞಾನಪೀಠ ಪ್ರಶಸ್ತಿ ಬಂದಿದೆ. ಆಯಿತಾ? ಓಕೆ. ಇಲ್ಲಿ Da Ra Bendre ಅವರಿಗೆ ಜ್ಞಾನಪೀಠ ಪ್ರಶಸ್ತಿ ಯಾವ ಕೃತಿಗೆ ಬಂದಿದೆ? ಯಾವ ಕೃತಿಗೆ ಅಂದರೆ ಮುಕ್ಕಜ್ಜಿಯ ಕನಸುಗಳು ಅಲ್ಲ, ಚಿಕ್ಕವೀರ ರಾಜೇಂದ್ರ ಅಲ್ಲ, ನಾಲ್ಕು ತಂತಿ, ಸಮಗ್ರ ಸಾಹಿತ್ಯ ಅಂತೂ ಅಲ್ವೇ ಅಲ್ಲ. ಇಲ್ಲಿ ನೋಡಿ, ನೀವು ಸಮಗ್ರ ಸಾಹಿತ್ಯ ಅಂತೂ ಬಂದಾಗ ಕೊನೆಯದಾಗಿ ಮೂರು ಕವಿಗಳ ಹೆಸರು ನೆನಪಿಟ್ಕೊಳ್ಳಿ ಸಾಕು ಅಷ್ಟೇ. ಆಯಿತಾ? ಸಮಗ್ರ ಸಾಹಿತ್ಯ ಇದು ಮೂರು ಜನಕ್ಕೆ ಮಾತ್ರ ಸೀಮಿತವಾಗಿದೆ ಸಮಗ್ರ ಸಾಹಿತ್ಯ ಎಂಬುದು. ಇದನ್ನು ಬಿಟ್ಟು ಇವು ಮೂರು ಅಲ್ಲ ಅಂದರೆ ಮತ್ತೆ ಯಾವುದು ಉಳಿತು? ನಾಲ್ಕು ತಂತಿ. ಇದೇ ಸರಿಯಾದಂಥ ಉತ್ತರ. ಆಯಿತಾ? ಕನ್ಫ್ಯೂಷನ್ ಇಲ್ಲ ತಾನೇ? ಇಲ್ಲಿ ನೋಡಿ ಕಚ್ಚಪಿಚ್ಚ ಆಗಿರ್ಬೋದು, ಏನೂ ಇಲ್ಲ. Da Ra Bendre ಅವರಿಗೆ ಯಾವ ಕೃತಿಗೆ ಜ್ಞಾನಪೀಠ ಬಂದಿದೆ ಅಂದರೆ ನಾಲ್ಕು ತಂತಿ ಕೃತಿಗೆ ಬಂದಿದೆ. ಆಯಿತಾ? ಈಗ ಕೊನೆಯದಾಗಿ ಕೊನೆಯ ಪ್ರಶ್ನೆ, ನಮ್ಮ ಸಂಚಿಕೆಯ ಕೊನೆಯ ಪ್ರಶ್ನೆ ನೋಡುವಂಥ ಘಟ್ಟ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅದೇ ರೀತಿ ಬೆಲ್ ಐಕನನ್ನು ಒತ್ತಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಕೊನೆಯ ಪ್ರಶ್ನೆ, ಭಾರತ ರತ್ನ ಪಡೆದ ಭಾರತ ರತ್ನ ಪಡೆದ ಕೊನೆಯದು ಬಟ್ ಭಾಳ ಇಂಪಾರ್ಟೆಂಟ್ ಪ್ರಶ್ನೆ ಇದು.
ಭಾರತ ರತ್ನ ಪಡೆದ ಮೊದಲ ಕನ್ನಡಿಗ ಯಾರು? ಮೊದಲ ಕನ್ನಡಿಗ ಯಾರು? Sir C V Raman, Sir M Visvesvaraya, Bhimsen Joshi, ಯಾವುದೂ ಅಲ್ಲ. ಈಗ ಇದರಲ್ಲಿ ಎಲಿಮಿನೇಟ್ ಮಾಡೋದು ನೋಡಿ, ಇದಂತೂ ಅಲ್ವೇ ಅಲ್ಲ, ಆಯಿತಾ? ಇವರು ಕನ್ನಡದವರು ಅಂತ ಅಲ್ವೇ ಅಲ್ಲ. ಈಗ ಇವರಿಬ್ಬರಲ್ಲಿ ಇವರಿಬ್ಬರು ಕನ್ನಡದವರು, ಆಯಿತಾ? ಇವರಿಬ್ಬರಲ್ಲಿ ಮೊದಲನೇದಾಗಿ ಯಾರಿಗೆ ಬಂದಿದೆ ಅಂತ, ಮೊದಲನೆಯದಾಗಿ ನಮ್ಮ ಸರ್ ಎಂ ವಿಶ್ವೇಶ್ವರಯ್ಯ ಅವರಿಗೆ ಬಂದಿದ್ದಾರೆ. ಇವರು ಪ್ರಖ್ಯಾತ ಪ್ರಸಿದ್ಧ ಇಂಜಿನಿಯರ್ ಆದ ಕಾರಣದಿಂದ ಇವರಿಗೆ ಬಂದಿದೆ, ಮೊದಲು ಬಂದಿದೆ. ಆದಮೇಲೆ ಭೀಮ್ಸೇನ್ ಜೋಶಿ, ಭೀಮ್ಸೇನ್ ಜೋಶಿ ಅವರಿಗೆ ಎರಡನೇದಾಗಿ ಬಂದಿದೆ, ಆಯಿತಾ? ಓಕೆ, ಇಷ್ಟರವರೆಗೂ ನೋಡಿದಂಥ ಎಲ್ಲ ನನ್ನ ವೀಕ್ಷಕ ವೃಂದಕ್ಕೆ thank you ಹೇಳ್ತಾ ಇಷ್ಟಕ್ಕೆ ನಾನು ಮುಗಿಸ್ತೇನೆ. ಮುಂದಿನ ಕಾರ್ಯಕ್ರಮದಲ್ಲಿ, ಮುಂದಿನ ಘಟ್ಟದಲ್ಲಿ ಮತ್ತೆ ಸಿಗೋಣ. ಎಲ್ರಿಗೂ ಶುಭವಾಗಲಿ, ಒಳ್ಳೆಯದಾಗಲಿ. ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you. Video ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಮತ್ತೆ ಸಿಗೋಣ. ಬಾಯ್.